ಇದ್ರ ಜೊತೆಲಿ ಇದ್ದಿದ್ದು ಎಷ್ಟು ಸುಳಿ ಎಲ್ಲಿತ್ತು ಬೇಕಾದ್ರೆ.
ಎಲ್ಲ ಒಳಗಡೆ
ಹಲೋ ಹಲೋ, ಹಾ ಮಾದಾಪಟ್ಟಣ ಮಾದಾಪಟ್ಟಣ. ಕೇಳಿದ್ರೆ ನಾನು ಕೊಡಲ್ಲ ಅಂತ ನಿಂಗೆ.
ಕರೆ ಕರೆ ಕೊಡ್ತೀನಿ ಬಾ ಸಣ್ಣದು.
ಹಿಂಗೆ ಹೇಳ್ಕೊಂಡು ಹಿಂಗೆ ಹೇಳ್ಕೊಂಡು ಮೂರು ವರ್ಷದಿಂದ ಕಾಲ ಕಳತೆ ಬಿಟ್ಟು.
ಹಿಂಗೆ ಹೇಳಕ್ಕೆ ಹೋಗ್ಬೇಡ ನಿನ್ನ ನನ್ನ ಮನ್ಸು ಮಾಡಿದ್ರೆ ಬೇಕಾರೆ ಆಮೇಲೆ ಲಾಟ್ ಕರೆ ತಂದು ಸುರಿದು ಬಿಡ್ತೀನಿ.
ಊಟ ಇದ್ರೆ ಒಂದು
ಇರಲ್ಲ. ಬನ್ನಿ ತಿರ್ಸ್ಕೊಳ್ಳಿ ಮಮ್, ನೀನು ಸೈಡಿಗೆ ಬಾ.
ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ ಅಣ್ಣ. ಹನುಮಂತರಾಜು ಅಂತ, ಭಟ್ರು ಹನುಮಂತಣ್ಣ ಅಂತಾರೆ.
ಹನುಮಂತರಾಜು ಅಂತ. ಹಾಂ, hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟೆ. ಇವತ್ತು ರಾಜಣ್ಣರ ಮುಖಾಂತರ ಇವತ್ತು ಹನುಮಂತಣ್ಣರ ಮನೆಗೆ ಬಂದೀವಿ. ಎಲ್ಲ ಘಾಟಿಗೆ ಹೋರಿಗಳು ಎಲ್ಲ ತಯಾರು ಮಾಡ್ತವ್ರೆ. ಅದಕ್ಕೆ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಹಂಗೆ ನಮ್ಮ ಹನುಮಂತಣ್ಣನ ಹಂಗೆ ಮಾತಾಡ್ಸ್ಕೊಂಡು ಹಂಗೆ ಹೋಗೋಣ ಅಂತ ಬಂದು. ಅಣ್ಣ, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ ಅಣ್ಣ?
ತಾವರೆಕೆರೆ ಹೋಬಳಿ, ಬೆಂಗಳೂರು ಸೌತ್, ಆಲಮನ್ ಪಳ್ಳಿ ಪಳ್ಳಿ ಅಂತ.
ಬೆಂಗಳೂರು ಸೌತು. ಅಣ್ಣ, ಇವು ಕರು ಆಲಮನ್ಪನೆ. ಅಣ್ಣ, ನೀವು ಎಷ್ಟು ತಲೆಮಾರಿಂದ ಹೋರಿ ಕಟ್ತಾ ಇದ್ದೀರಾ?
ನಮ್ಮ ತಾತರೆಲ್ಲ ಕಟ್ತಿದ್ರಂತೆ, ನಾವು ನೋಡಿರಲಿಲ್ಲ. ನಮ್ಮ ಅಪ್ಪಾರು ಕಟ್ತಿದ್ರು, ನೋಡಿದ್ದೆ. ಹಂಗೆ ನಾವು ಹಂಗೆ ಕಲ್ತಿದ್ವಿ.
ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಅಣ್ಣ, ಈ ಊರಿಗೆ ಎಲ್ಲಿ?
ಆ ಓರಿ ಆನೆಕಲ್ಲಿಂದ ತಗೊಂಡ್ವಿ,
ಆನೇಕಲ್. ಯಾರ ಮುಖಾಂತರ ಅಣ್ಣ?
ನಾವೇ ಹೋಗಿ ತಗೊಬಂದ್ವಿ.
ಅಣ್ಣ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅದೇ ಆನೇಕಲ್ಲೇ ಈ ಕರ ಅವೇ? ಯಾರು ಏನು ವಿಷಯ ಏನಾರು ಅಥವಾ ವಾಟ್ಸಪ್ಪಲ್ಲೇ ಡೀಲ್ ಮಾಡ್ತೀರಾ?
ಹೊಸಬ್ರಾದರೆ ಹೊಸಬ್ರಾದರೆ ಇನ್ನೊಬ್ರನ್ನ ಕೇಳ್ಕೊಂಡು ಹೋಗ್ತಾರೆ. ನಾವೇನು ಹೊಸಬ್ರೇನಲ್ವಲ್ಲ, ಎಲ್ಲ ಕ ಯಾವ್ಯಾವ ಕಡೆ ದನ ಇರ್ತವೆ ಅನ್ನೋದು ಗೊತ್ತಿರ್ತದೆ.
ಹೊಸಬ್ರಿಂದ ಹಳಬ್ರೆ.
ಹೋಯ್ತು.
ಅಣ್ಣ, ಏನು ಹೇಳ್ತಾ ಇದ್ದೀರಾ ರೈಟ್?
ಇವಕ್ಕೆ ಒಂದು ಎಂಬತ್ತೈದು
ಒಂದು ಎಂಬತ್ತು ನಿಮ್ಗೆ ಆಗಿರೋದು ಅಥವಾ ನೀವು ಹೇಳ್ತಾ ಇರೋದು?
ನಾವು ಹೇಳ್ತಾ ಇರೋದು.
ನೀವು ಹೇಳ್ತಾ ಇರೋದು.
ಸುಮ್ಮನೆ ತಗೊಂಡಿದ್ದೇವನ ಹಂಗಾಗಿ.
ಹಾಂ, ಇದು ಒಂಟಿನ ಅಣ್ಣ?
ಹಾಂ, ಒಂಟಿ
ಇದೇನಾರು ಆಗಿದೆ?
ಇವಾಗ ಎರಡಲ್ಲಿಗೆ ಬಿದ್ದೈತೆ.
ಎರಡದು. ಅಣ್ಣ, ಇದು ಹೆಂಗೆ ಸೆಲೆಕ್ಷನ್ ಮಾಡಿದ್ರಿ?
ಸೆಲೆಕ್ಷನ್ನು ಉದ್ದಪ್ಪನ ಜಾತಿ ಚೆನ್ನಾಗಿತ್ತು, ಪ್ಯೂರ್ ಹಳ್ಳಿಕಾರ್ ಥರ ಕಾಣ್ತಿತ್ತು
ಹ್ಞೂ ಹ್ಞೂ ಅಣ್ಣ, ನೀವು ಕೆಲವೊಬ್ರು ಹೇಳ್ತಾರೆ ಹಳ್ಳಿಕಾರಲ್ಲ ಅಮೃತ್ಮಲ್ ಕ್ರಾಸು ಮತ್ತು ಕಿಲಾರಿ ಕ್ರಾಸು ಅಂತ. ನೀವು ಹೆಂಗೆ ಹೇಳ್ತಾರೆ ಇದೇ ಹಳ್ಳಿಕಾರ್ ಕ್ರಾ ಪ್ಯೂರ್ ಹಳ್ಳಿಕಾರು ಅಂತ?
ಅಣ್ಣ. ಈ ಕೊಳ್ಳು, ಈ ಥರ ಸಣ್ಣ ಬುಲ್ಡೆ, ಸಣ್ಣ ಕೊಂಬು, ಜಾತಿ
ಹಾಂ, ಜಾತಿ. ಇದು ಇದು ಅಣ್ಣ ಎಲ್ಲಿಂದ ಹಿಡ್ಕೊಂಬಂದ್ರಿ?
ಪ್ಯೂರ್ ಹಳ್ಳಿಕಾರ್. ಆಮೇಲೆ ಹಳ್ಳಿಕಾರಲ್ಲಿ ಎರಡು ಮೂರು ಥರ ಅವೆ. ಬೆಟ್ಟದ ಪುರ, ಸೂ ಇದು ಇನ್ನೊಂದು ಏನಂತಾರೆ, ಸೂಜ್ ಮಲ್ಗೆನ ಏನಂತಾರೆ, ಹಾಂ ಆ ಥರ ಅಂತಾರೆ.
ಸೂಜಿ ಮಲ್ಲಿಗೆ. ಹಾಂ,
ಇದು ಸೂಜ್ ಮಲ್ಗೆ ಇತ್ತಿದು, ಅದು ಬೆಟ್ಟದ ಪುರದಿತ್ತು, ಹತ್ತು ಕಡೆ ಇತ್ತು, ಹತ್ತು ಕಡೆದು ಹತ್ತು ಕಡೆದು ಆ ಥರ.
ಸೂಜಿ ಮಲ್ಲಿಗೆ. ಇದು ಆ ಕಡೆ ಇದು.
ಇವಾಗ ಕಿಲಾರಿ ಮಿಕ್ಸು ಆ ಥರ ಯಾವ ಬರಲ್ಲ. ಕಿಲಾರಿ ಮಿಕ್ಸು ಅಂದರೆ ಈ ಜಾಗ ದಪ್ಪ ಇರ್ತವೆ, ಕೊಳ್ಳು ದಪ್ಪ ಇರ್ತವೆ, ಆ ಎತ್ನ ಕಿಲಾರಿ ಮಿಕ್ಸು ಅಂತಾರೆ.
ಹೌದು ಹೌದು.
ನಮ್ಮ ಹಳ್ಳಿಕಾರ್ ಕಟ್ತೀವಿ ಅಂತ ಹೇಳೋರು ಯಾರು ಕಿಲಾರಿ ಮಿಕ್ಸ್ ಕಟ್ಟಲ್ಲ. ಸುಮ್ಮನೆ ಒಬ್ರಿಗೊಬ್ರು ಹೇಳ್ಕೊಬೋದು ಅಷ್ಟೇ, ಯಾರು ಕಟ್ಟಲ್ಲ.
ಏಟ ಏನು ರೇಟ್ ಆಗಿದೆ?
ಇವು ಒಂದು ಎಂಬತ್ತಾಗಿದೆ.
ಒಂದು ಎಂಬತ್ತು. ಅಣ್ಣ, ಇದು ಸ್ಪೆಷಲ್ ಏನಕ್ಕೆ ಒಂದು ಎಂಬತ್ತು ಉದ್ದೇಶ?
ಕೂಟ ಬಣ್ಗಾರಿಕೆ ಕೂಟ ಚೆನ್ನಾಗವೆ.
ಹಾಂ
ಇನ್ನು ಸಣ್ಣಗಾರ ಅಲ್ಲಿಗೆ ಬರೋಕೆ ಇನ್ನೂ ಒಂದು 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 ವರ್ಷ ಬೇಕೇ ಬೇಕು.
ಹಾಂ,
ಅಲ್ಲಿಗೆ ಬರೋಕ್ಕೆ ಒಂದು ವರ್ಷ ಬೇಕು.
ಒಂದು ವರ್ಷ. ಅಣ್ಣ, ಗಂಡೊಟ್ಟು ಎಲ್ಲ ಇದೆಯಲ್ಲ ಅಥವಾ ಏನು ಇಡ ಆಗಿದೆ ಇಲ್ವಾ?
ಹೊಸಿಡ ಇವು, ಹೊಸಕೂಟ ಹೊಸಿಡ.
ಬಶೀರ. ಅಣ್ಣ, ನೀವು ತಲೆ ಎಲ್ಲ ಮಾಡಿಸ್ಬೇಕು ಅಂದರೆ ಕೋಲ್ಡ್ ವೀಡಿಯೋ ಮಾಡಿಸ್ಬೇಕು, ಯಾರೆಲ್ಲ ಮಾಡಿಸ್ತೀರಾ?
ನಾವು ರಕ್ಷಿತ್ ಅಂತ ಒಬ್ಬ ಅವನ ಹುಡುಗ ಆರೋಳ್ಳಿ, ಅವನ ಕೈಲಿ ಮಾಡಿಸ್ತೀವಿ. ಫಸ್ಟು ಸೊ ಇವನು ಆಗ್ಲಳ್ಳಿ ಸಂತೋಷನ ಅಂತ ಮಾಡಿಸ್ತೀವಿ. ಇವಾಗ ಅವನು ರಕ್ಷಿತ್ ಅಂತ ಮಾಡಿಸ್ತೀವಿ.
ಅಣ್ಣ, ಏನು ಏನು ಇವೆಲ್ಲ ಏನು ಸಾಕಾಣಿಕೆ ಇದರಿಂದ ಏನು ಉಪಯೋಗ?
ಇದ್ರಲ್ಲಿ ನಿಮ್ಮದೇ ಅಷ್ಟೇ, ದುಡ್ಡಿಲ್ಲ. ದುಡ್ಡು ಅಂತ ಹೋದವನು ಈ ವರ್ಷ ಕಟ್ಬೋದು, ಮುಂದಿನ ವರ್ಷ ಕಟ್ಟೋಕ್ಕಾಗಲ್ಲ. ದುಡ್ಡು ಅಂತ ಹೋದವನು ಅಂದರೆ ಹೆಸರು ಅವತ್ತಿಂದ ಉಳ್ ಉಳ್ಸ್ಕೊ ಬಂದಿರೋದು ಮುಂದನ್ನು ಕಾಪಾಡ್ಕೊಂಡು ಹೋಗ್ಬೇಕಷ್ಟೇ. ದುಡ್ಡುಗೋಸ್ಕರ ಮಾಡ್ದವನು ಮನೆಗೆ ಹೋಯ್ತಾನೆ, ಹೆಸ್ರಿಗೋಸ್ಕರ ಮಾಡೋನು ಮುಂದಕ್ಕೆ ಕಟ್ಕೊಂಡು ಹೋಯ್ತಾನೆ ಅಷ್ಟೆ.
ಎರಡೇ ವ್ಯತ್ಯಾಸ. ಕೂಟ ಚೆನ್ನಾಗಿ ಮಾಡಿದ್ದೀರಾ?
ಇಲ್ಲ ಏನಾದ್ರು ನಾನೆಲ್ಲ ಕೂಟ ಮಾಡಿದ್ದು ಮೈಸೂರಲ್ಲಿ ತಗೊಂಡಿದ್ದು ಒಂಟಿಕೊಪ್ಪ ಪ್ರಕಾಶನ ಅಂತವ್ರೆ, ಅವರು ಹಳೇ ಹುಲಿ, ಹಳೇ ಹುಲಿ ಅವ್ರ ಹತ್ರ ತಗೊಬಂದೆ.
ಹಾಂ, ಅದೇ ಹೋದೆ ಅವ್ರ ಹತ್ರ ತಗೊಬಂದು. ಅಣ್ಣ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಈ ಎರಡು ಇಪ್ಪತ್ತೈದು ಹೇಳ್ತೀನಿ.
ಎರಡು ಇಪ್ಪತ್ತೈದು. ಅಣ್ಣ ಅಲ್ಲೂ
ಇದು ಇವಾಗ ಅಲ್ಲಿ ಬಿದ್ದೈತೆ, ಇದು ಇನ್ನೂ ಅಲ್ಲಿ ಬಿದ್ದಿಲ್ಲ, ಅಲ್ಲಿ ಮಾರಿಲ್ಲ.
ಅಲ್ಲಿ ಬಿದ್ದಿಲ್ಲ.
ಇದು
ಅಣ್ಣ ಯಾರು ಬಂದರೆ ಎದಕ್ಕೆ ಕೊಡ್ತೀರಾ?
ಕೊಡ್ತೀನಿ. ಹತ್ತು ಜನ ಹೇಳಿದ ಬೆಲೆಗೆ ನಾವು ಕೊಡ್ತೀವಣ್ಣ, ನಾವು ಇಷ್ಟೇ ಬೆಲೆಗೆ ಮಾರ್ತೀನಿ ಅಂತ ಏನು ಇದಿಲ್ಲ. ಯಾರಾದರೂ ಬಂದು ಇವಾಗ ಅವ್ರ ಜೊತೆಲಿ ಸ್ನೇಹಿತರು ನಮ್ಗಾಗೋರು ಬಂದಿರ್ತಾರೆ, ಅವ್ರಿಗಾಗೋರು ಬಂದಿರ್ತಾರೆ, ಒಂದು ಸಾವಿರ ಹೆಚ್ಚು ಕಮ್ಮಿ ಮಾರ್ತೀವಿ ನಾವು.
ನಾವು ಯೂಟ್ಯೂಬ್ ಕೇಳಿಸ್ಕೊಳ್ಳ ಮಾತಾಡಬೇಡ.
ಅಣ್ಣ ಇವಾಗ ಬಣ್ಣ ಬರಬೇಕು ಅಂದರೆ ಯಾವ ಯಾವ ಥರ ಮೆಡಿಸಿನ್ನು ಅಥವಾ ಆಹಾರ ಏನಾರು ಇರ್ಬೇಕಾ?
ಯೂಟ್ಯೂಬ್ ಮಾತಾಡ್ತಾವೆ, ಕೇಳಿಸ್ಕೊತದೆ.
ಮೆಡಿಷನ್ ಏನಿಲ್ಲ, ಆಹಾರದಲ್ಲಿ ಮಾಡ್ಬೋದು ಅಷ್ಟೇ. ಆಹಾರದಲ್ಲಿ ಮಾಡ್ಬೋದು. ಹಾಲು ಗೀಲು ಹಾಕೊಂಡು ಬೀಜ ಮಾಡಾದ್ಮೇಲೆ ಒಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಆಮೇಲೆ ತಿಂಡಿ, ಒಳ್ಳೊಳ್ಳೆ ತಿಂಡಿಗಳು, ಕಾಳು ತಿಂಡಿಗಳೆಲ್ಲ ಕೊಟ್ಕೊಂಡು ಮಾಡ್ಕೊಂಡು ಮಾಡ್ಬೋದು.
ಅಣ್ಣ ಇದು ಘಾಟಿ ಇನ್ನೂ ಎಷ್ಟು ದಿನ ಇದೆ ಅಣ್ಣ?
ಘಾಟಿ ಇಪ್ಪತ್ತನೇ ತಾರೀಕಿಂದ ಸೇರ್ತದೆ ಅಂತ ಹೇಳೋರೆ, ನಾವೊಂದು ಇಪ್ಪತ್ತೆರಡಕ್ಕೆ ಹೋಗ್ತೀವಿ.
ಇಪ್ಪತ್ತೆರಡು. ಅಣ್ಣ ಏನು ಮೆರವಣಿಗೆ ಗಿರವಣಿಗೆ ಏನು ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಯಾವತ್ತೂ ಮೆರವಣಿಗೆ ಮಾಡಲ್ಲ.
ಸುಮ್ಮನೆ ಹೋಗ್ತೀರಾ, ಎಲ್ಲರ ಥರ ವ್ಯಾಪಾರ ಮಾಡ್ಕೊಂಡು ಆರಾಮಾಗಿ ದಿಲ್ ಖುಷಿಯಾಗಿ ಬರ್ತೀರಾ?
ಹೌದು.
ಕರು
ಈ ಕರ ಎರಡಲ್ಲದೆ ಇದು ಮೈಸೂರಿಂದನೇ ತಂದಿದ್ದು, ಕೆ ಆರ್ ನಗರ ಹತ್ರ.
ಹಾಂ
ಈ ಕರಿನ ಜೊತೆಲಿ ಬೇರೆ ಕರ ಇತ್ತು, ಅದನ್ನು ಬೇರೆ ಕರಿ ಕೂಟ ಮಾಡಿ ಇದನ್ನು ಒಂಟಿನೇ ಬಿಟ್ಟಿದ್ದೀನಿ.
ಒಂಟಿನ.
ಒಂಟಿನೇ
ಅಣ್ಣ ಏನು ಕೂಟ ಹುಡುಕ್ತಾ ಇದ್ದೀರಾ ಅಥವಾ
ಕೂಟ ಹುಡುಕ್ತಾ ಇದ್ದೀನಿ, ಯಾರಾದರೂ ಬಂದರೂ ಕೊಡ್ತೀವಿ.
ಯಾರಾದ್ರು ಬಂದರೂ ಕೊಡ್ತೀರಾ ಅಣ್ಣ? ಅಣ್ಣ ಇದ್ರ ಉದ್ದೇಶ?
ಇದ್ರ ಉದ್ದೇಶ ನಮ್ಮ ದಾವಣಿಲಿ ಹೆಂಗೆ ಅಂತಂದ್ರೆ, ನಮ್ಮ ನಾವು ದಾವಣಿ ಮಾಡಿದಾಗ ಜಾತ್ರೆಗಳಲ್ಲಿ ನಮ್ಮ ಸ್ನೇಹಿತರುಗಳು ಯಾರೇ ಬಂದ್ರೂ ನಾವಿಲ್ಲ ಅಂತ ಮಾತ್ರ ವಾಪಸ್ ಕಳ್ಸಲ್ಲ ದನಗಳು, ಅವ್ರಿಗೆಲ್ಲರೂ ಕೊಟ್ಟು ಕಳಿಸ್ತೀವಿ. ಇದೇ ಇದಕ್ಕಿಂತದೇ ಯತ್ನ ಯಾವ್ದಾದ್ರು ಕೂಟ ಮಾಡಿದ್ರೆ ಪರವಾಗಿಲ್ಲ, ಮುಂದಕ್ಕೆ ಈ ಸಲ ಮೆರಿಲಿಲ್ಲ ಅಂದ್ರೆ ಮುಂದಕ್ಕೆ ಯಾವ್ದಾದ್ರು ನಾಲ್ಕಲ್ಲಾದ್ರೂ ಮೆರಿತೀವಿ ಮೆರಿತೀವಿ.
ನಾಲ್ಕದಾರು ಮನೆ. ಅಣ್ಣ ಏನು ಹೇಳ್ತಾ ಇದ್ದೀರಾ?
ಇದಕ್ಕೊಂದು ಹೊತ್ತು ಹೇಳ್ತೀವಿ,
ಒಂದು ಹತ್ತು. ಅಣ್ಣ ಫೈನಲು?
ಬಂದರೆ ಕೊಡೋಣ ಬನ್ನಿ.
ಅವರು ಯಾರೋ ಪರವಾಗಿಲ್ಲ, ಚೆನ್ನಾಗಿ ಕೂಟ ಮಾಡುವ ಸಾಕರ್ ಒಳ್ಳೆ ಕರು ಇವು.
ಹ್ಞೂ,
ಆಮೇಲೆ ತಿರ್ಗಾ ಮತ್ತೆ ಎಲ್ಲ ಆಲ್ಮೋಸ್ಟ್ ಎಲ್ಲ ರೂಪಾಯಿ ಬಣ್ಣನೇ ಲೈಕ್ ಮಾಡೋದು ಮಿಲ್ಕ್ ವೈಟ್ಗಿಂತ.
ಹೌದು,
ವೈಟ್ ಬಣ್ಣ ಆದರೆ ಸುಮ್ಮನೆ ಒಂದು ಸತಿ ಮಲಗಿ ಎದ್ದೇಳ್ಬಿಟ್ರೆ ಗಲೀಜಾಗ್ಬಿಡ್ತವೆ.
ಗಲೀಜಾಗ್ಬಿಡ್ತೇವೆ.
ಈ ಬಣ್ಣ ಎಷ್ಟೇ ಸತಿ ಮಲಗಿ ಎದ್ರೂ.
ಆಮೇಲೆ ಕೂಟ ಚಂದ ಅಣ್ಣ, ಇವು ಕೂಟ ಭಾರಿ ಚಂದ.
ಹೌದು ಅಣ್ಣ.
ನಮ್ಮ ಸ್ನೇಹಿತರೆ ಹಾಕಿದ್ದೀವಿ ಚಿಂಗಡಿ ವೆಂಕಟೇಶಣ್ಣ ಅಂತ, ನಮ್ಮ ಲೋಕಲಲ್ಲಿ ಮಾಗಡಿಲೇನೆ ಎರಡೂ ಒಂದೇ ಊರಲ್ಲಿದ್ದವನ್ನ ಹಿಡಿದು ಕೂಟ ಮಾಡಿದ್ರು. ಅವ್ರ ತಗೊಂಡು ಹೋಗಿ ನಾನು ಹಾಕೋದು.
ಅಣ್ಣ ಇವೆಲ್ಲ ಸರ್ವಿಸ್ ಮಾಡೋದ್ರಿಂದ ಏನು ಉಪಯೋಗ?
ಸರ್ವೀಸ್ ಅಲ್ಲ, ಅದು ಕೊಂಬು ಮಾಡಿರೋದು, ಕೊಂಬು ಮಾಡಿ ಬಿಚ್ಚಿರೋ ಬಿಚ್ಚಿ ಬಿಚ್ಚಿರೋದು.
ಅದೇ ಅಣ್ಣ ಸರ್ವಿಸ್
ಅದನ್ನ ಹಂಗೆ ಮಾಡಲಿಲ್ಲ ಅಂತಂದರೆ ದನಗಳು ನಮ್ಮ ಹಳ್ಳಿಕಾರ್ ದನಗಳಿಗೆ ರೂಪನೇ ಕಾಣಲ್ಲ, ರೂಪನೇ ಇಲ್ಲ
ರೂಪನೇ ಕಾಣಲ್ಲ. ಇವಾಗ ಎಣ್ಣೆ ಹೆಂಗೆ ಶೃಂಗಾರ ಮಾಡಿದ್ರೆ ನೀಟಾಗಿ ಕಾಣೋದು ಅದೇ ಅದೇ ಥರ.
ನೋಡಿ. ಅವು ಕೊಂಬು ಮಾಡಿಲ್ಲ, ಅವು ಅಂದ ಇಲ್ಲ.
ಹ್ಞೂ ಹ್ಞೂ
ಇವು ಕೊಂಬಾಡೈತೆ, ಇವು ಕಂದ ಐತೆ ಅಷ್ಟೇ.
ಹಿಂಗಾಯ್ತೆ ಅಣ್ಣ. ಇವೇನು ಹೇಳ್ತಾ ಇದ್ದೀರಾ?
ಇವು ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು. ಅಣ್ಣ, ಈ ಬಣ್ಣದ ಬಗ್ಗೆ ಏನು ಹೇಳ್ತೀರಾ ಅಣ್ಣ? ಬಣ್ಣ, ಈ ಜಾತಿ, ಕುಲ ಮತ್ತು
ಬಣ್ಣ ಜಾತಿ ಕುಲ ಅಂತಂದ್ರೆ ಫಸ್ಟು ಇವಾಗಲೇ ವೈಟು ವೈಟು ಅಂತ ಇದು ಮಾಡ್ತಿರೋದಷ್ಟೇ. ಮೊದಲಿಗೆ ನಮ್ಮ ಅಪ್ಪರ ಕಾಲದಲ್ಲಿ, ನಮ್ಮ ತಾತರ ಕಾಲದಲ್ಲಿ ಈ ಬಣ್ಣನೇ ರೂಪಾಯಿ ಬಣ್ಣ ಅನ್ನೋರು. ಈ ಬಣ್ಣಕ್ಕೇನೆ ಬೆಲೆ ಜಾಸ್ತಿ ಅವಾಗ.
ಬೆಲೆ ಜಾಸ್ತಿ. ಅಣ್ಣ, ಈಗ ಎಷ್ಟು ತಿಂಗಳಿಗೆ ಕರು ಇಡ ಹಾಕಿದ್ರೆ ಡೆವಲಪ್ ಆಯ್ತವೆ?
ಅದು ಒಂದು ವರ್ಷದ ಮೇಲಾದರೆ ಚಂದ. ಎಲ್ಲ ಒಳಗಡೆನೆ ಹಾಕ್ತಾರೆ, ಎಂಟು ತಿಂಗಳು ಒಂಬತ್ತು ತಿಂಗಳಿಗೆಲ್ಲ ಹಾಕ್ಬಿಡ್ತಾರೆ. ಬೇಡ, ಒಂದು ವರ್ಷ ಬಲ್ಕಿ ಆದಮೇಲೆ, ಕರ ಬಲ್ಕಿ ಆದಮೇಲೆ ಈಡ ಹಾಕಿದ್ರೆ ಒಳ್ಳೇದು.
ಅಣ್ಣ, ನೀವು ಬೀಜದ ಕರುಗಳನ್ನು ಆಯ್ಕೆ ಮಾಡ್ತೀರಾ ಅಂತ ಕೇಳ್ಪಟ್ಟೆ.
ಹೌದು,
ಅಣ್ಣ, ಬೀಜದ ಕರುಗಳು ಹೆಂಗೆ ನೀವು ಆಯ್ಕೆ ಮಾಡ್ತೀರಾ, ಇದೇ ಕರ ಬೀಜಕ್ಕೆ ಬರ್ತದೆ ಅಂತ?
ಅದು ಆ ಎತ್ತಂಗೆ ಸಣ್ಣ ಬುಲ್ಡೆ ಆಗಿರ್ಬೇಕು.
ಹಾಂ
ಈ ಬುಲ್ಡೆ ಸಣ್ಣ ಬುಲ್ಡೆ ಆಗಿರ್ಬೇಕು. ಮೂತಿನ ಮೂತಿ ಜಾಗ ಇನ್ನೊಂದು ಸ್ವಲ್ಪ ಉದ್ದ ಇರಬೇಕು, ಈ ಕರಿಗಿನ ಉದ್ದ ಇರಬೇಕು ಆ ಎತ್ತಿಗಿದ್ದಂಗೆ.
ಹಾಂ
ಆಮೇಲೆ ಬಣ್ಣ ಎರಡೇ ನಾಮ ಇರಬೇಕು, ಕೊಳ್ಳು ಪಳ್ಳು ಚೆನ್ನಾಗಿರ್ಬೇಕು, ಕಂಬ ಮೇನ್ ಇಂಪಾರ್ಟೆಂಟ್, ಕಂಬ ಕಂಬ ಚೆನ್ನಾಗಿರ್ಬೇಕು.
ಅಣ್ಣ, ನೀವು ಎರಡನೇ ನಾಮ ಅಂತ ಹೇಳ್ತೀರಾ.
ಹ್ಞೂ
ಇವಾಗ ಇಲ್ಲಿ ದವಡೆ ಹತ್ರ ಅಥವಾ ಕಪ್ಪ ಕಪ್ಪಳ ಹತ್ರ ಏನಾದ್ರು ನಾಮ ಇದ್ರೆ ಅದನ್ನ ಬೀಜಕ್ಕೆ ಬರಲ್ವಾ?
ಬೀಜಕ್ಕೂ ಬರ್ತದೆ, ಅದೇನು ತೊಂದರೆ ಏನಿಲ್ಲ. ಅಂದರೆ ಶೂಟಾಗಿ ಇಂಥದನ್ನೇ ಮಾಡಲೇಬೇಕು ಅನ್ನೋದು ಆಸೆ ಇರ್ತದೆ ಎಲ್ಲರಿಗೂ. ಇಂಥ ಯತ್ನ ಏ ಇದನ್ನ ಬಿತ್ತನೆ ಹೇಗೆ ಮಾಡಿದ್ರೆ ಒಳ್ಳೆ ಹೆಸರು ಮಾಡ್ಬೋದು ಅನ್ನೋದು ಇರ್ತದಲ್ಲ, ಅವರು ಅದನ್ನೆಲ್ಲ ಚಾಯ್ಸ್ ಮಾಡೇ ಮಾಡ್ತಾರೆ. ನಾವು ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ ಚಾಯ್ಸ್ ಮಾಡೇ ಮಾಡ್ತಾರೆ. ಏ ಯಾವುದೋ ಒಂದು ಇರಲಿ ಬಿಡು, ಬೆಲೆ ಕಮ್ಮಿ ಐತೆ ಅನ್ನಂಗೆ ಮಾಡಂಗಿದ್ರೆ ಮಾಡ್ತಾರೆ.
ಆಯ್ತು ಅಣ್ಣ, ಈ ಕರು ಎಲ್ಲಿಂದ ತಂದ್ರಿ?
ಬಿಡದಿ ಬಿಡದಿಲಿ ಶೆಟ್ಕೊಂದೊಡ್ಡಿ ಅಂತ ಐತೆ, ಅಲ್ಲಿ ಪುಟ್ಟಣ ಅಂತ ನಮ್ಮ ಸ್ನೇಹಿತರು, ಅವ್ರು ತೋರ್ತಾರೆ.
ಬಿಡ್ದಿ. ಹಾಂ ಹಾಂ ಅಣ್ಣ, ಇವೇನು ಹೇಳ್ತಾ ಇದ್ದೀರಾ?
ಒಂದು ಹೊತ್ತು ಹೇಳ್ತೀವಿ.
ಒಂದು ಹೊತ್ತು. ಅಣ್ಣ, ಈ ಗೋಪುರ ಏನು ಈ ಓರಿಗೆ ಒಂದು ಬಲಗಡಿಕಾದರೆ ಸೆಲೆಕ್ಷನ್ ಮಾಡ್ತೀರಾ ಅಥವಾ ಎಡಗಡಿಕಾದರೆ ಸೆಲೆಕ್ಷನ್ ಮಾಡ್ತೀರಾ?
ಎಡಗಡಿಗಾದ್ರೆ ಯಾರು ತಾಣಲ್ಲ, ಬಲಗಡೆಗೆ ಹೋದ್ರೆ ಏನು ತಪ್ಪೇನಾಗಲ್ಲ.
ಹಾಂ,
ಎವಿ ಬಂದು ಮಲಗಿರ್ತದಲ್ಲ, ಎಡಗಡೆ ಮಲಗಿದ್ರೆ ಯಾರು ಕಾಣಲ್ಲ, ಸೆಲೆಕ್ಷನ್ ಮಾಡಲ್ಲ.
ಯಾರು ಥರ. ಅಣ್ಣ, ನಿಮ್ಮ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನೋ ಹೇಳ್ತೀರಾ ಅಣ್ಣ?
ಐಬು ಅಂತಾರದಲ್ಲ. ಹಾಂ ಹೇಳ್ತೀನಿ, nine double eight zero nine one three one two six.
ಹೇಳಿ. Nine double eight zero nine one three one two six. ಅಣ್ಣ, ಈ ಕರು ಇವಾಗ ನೀವು ಆಯ್ಕೆ ಮಾಡ್ತೀರಾ, ಒಂದೊಂದು ಕೋಡು ವೈಟ್ ಕಮ್ಮಿ ಇರುತ್ತೆ, ಒಂದೊಂದು ಕೋ ಬ್ಲ್ಯಾಕ್ ಇರ್ತವೆ.
ಹ್ಞೂ ಹ್ಞೂ
ಆದರೆ ಶುದ್ಧವಾದ ಕೋಡ್ ಯಾವುದಣ್ಣ?
ಶುದ್ಧವಾದ ಕೋಡು ಅಂತಂದರೆ ಬ್ಲ್ಯಾಕು ವೈಟ್ ಮಿಕ್ಸಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬಂದಿದೆ ನೋಡಿ.
ಹಾಂ, ಇದು ಈ ಥರ ಕೋಡು ಆಯ್ಕೆ ಮಾಡ್ತೀರಾ ನೀವು?
ಹ್ಞೂ ಹ್ಞೂ ಜಾಸ್ತಿ ಪ್ಯೂರ್ ವೈಟ್ ಇದಕ್ಕಿನ್ನ ಇದು ನೋಡ್ರಿ, ವೈಟು ಬ್ಲ್ಯಾಕ್ ಎರಡು ಬಂದೈತೆ. ಪೂರಾ ವೈಟ್ ಬಂದರೆ ಸಲ ಎಲ್ಲರೂ ಒಂದು ಸ್ವಲ್ಪ ಇದು ಪೆಚ್ ಮಾಡ್ತಾರೆ.
ಫಿಕ್ಸ್ ಮಾಡ್ತೀವಿ.
ಅಂದರೆ ಒಳ್ಳೇದಾದರೆ ಮಡಿಕತ್ತಾರೆ, ಏನು ತೊಂದರೆ ಇಲ್ಲ. ಕರ ಭಾರಿ ಒಳ್ಳೇದಾದರೆ ಏನು ತಪ್ಪೇನಾಗಲ್ಲ. ಈ ಥರ ಸಣ್ಣ ಪುಟ್ಟ ಕರುಗಳೆಲ್ಲ ಪ್ಯೂ ಜಾಸ್ತಿ ವೈಟ್ ಇದ್ದರೆ ಐದು ಸರಿ ಇಲ್ಲ ಅಂತಾರೆ. ದನ ಕಟ್ಕೋತಾರೆ ಎಲ್ಲರೂ, ಅದೇನು ತಪ್ಪೇನಾಗಲ್ಲ. ಇವಾಗಿನ ಕಾಲದಲ್ಲಿ ದನಗಳೇ ಇಲ್ಲ, ಹತ್ತೂರು ಹುಡುಕಿದ್ರು ಒಂದು ಜೊತೆ ಕರ ಸಿಗಲ್ಲ.
ಹೌದು ಹೌದು ಅಣ್ಣ,
ಹಂಗಾಗಿ ಪ್ಯೂರ್ ವೈಟ್ ಬಂದರೆ ಯಾರು ಇದು ಮಾಡಲ್ಲ, ಲೈಕ್ ಮಾಡಲ್ಲ.
ಯಾರು ಲೈಕ್ ಮಾಡೋದು. ಅಣ್ಣ, ಈ ಒಣಮೇವು ಮತ್ತು ಹಸಿಮೇವು ಏನು ವ್ಯತ್ಯಾಸ?
ನಾಟಿ ನಮ್ಮ ಹಳ್ಳಿಕಾರ್ ದನಗಳು, ನಾಟಿ ದನಗಳು ಅಂತೀವಲ್ಲ ನಾವು, ಯಾವುದೇ ಕಾರಣಕ್ಕೂ ಒಣಮೇವಲ್ಲಿ ಬಂದಷ್ಟು ಹಸಿ ಮೇವಲ್ಲಿ ಬರಲ್ಲ ದನ.
ಒಣಮೇವಲ್ಲೇ ದನಗಳು ಚೆನ್ನಾಗಾಗೋದು. ಹಸೆ ಮೇವು ಏನಿದ್ರೆ ಸೀಮೆ ಹಸುಗಳಿಗೆ.
ಸೀಮೆ ಹಸುಗಳು.
ನಾ ಹಸೆ ಮೇವು ಏನು ಹಸೆ ಮೇವು ಹಾಕ್ತಾರೆ. ಅವಾಗೆಲ್ಲ ನಮ್ಮ ತಾತಿರು ನಮ್ಮ ಅಪ್ಪರೆಲ್ಲ ಜೋಳಕಡ್ಡಿ ಎಲ್ಲ ತಿನ್ನಿಸ್ತಿದ್ರು. ಇವಾಗ ಯಾರು ತಿನ್ನಿಸ್ತಾರೆ ಜೋಳಕಡ್ಡಿ? ಹೊಲಕ್ಕೆ ಹಾಕಲ್ಲ ಜೋಳಕಡ್ಡಿನ.
ಹೌದು.
ಅದ್ರಲ್ಲಿ ಏನು ಇದು ಮಾಡ ಅಂದರೆ ಬಣ್ಣ ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಬಣ್ಣ ಇರ್ತವೆ ಅಂತಲೇ ಒಣಹುಲ್ಲು ಹಾಕೋದು.
ಕರುಗಳು ಎಲ್ಲಿಂದ ತಂದ್ರಿ?
ನಾ ಈ ಕರ ನಮ್ಮ ಗುಮ್ಲಾಪುರ ವಿಜಿ ಅಂತವನೇ ನಮ್ಮ ಫ್ರೆಂಡು, ಅವನ ತಾವಿಂದ ತಗೊಂಡು.
ಹಾಂ ಅಣ್ಣ, ಎಷ್ಟು ತಿಂಗಳು ಕರು?
ಇದು ಒಂದು ಏಳುವರೆ ತಿಂಗಳು ಎಂಟು ತಿಂಗಳು ಕರ ಇದು.
ಎಷ್ಟಕ್ಕೆ ತಗೊಂಡ್ರಿ ಅಣ್ಣ?
ಅವನ ಹತ್ರ ಮೂವತ್ತೈದು ಸಾವಿರಕ್ಕೆ ತಗೊಂಡಿದ್ದೀವಿ, ಅರವತ್ತೊಂದು ಸಾವಿರ ಕೊಟ್ಟಿದ್ದೀವಿ.
ಕೊಟ್ಟಿರೋದು ಅಣ್ಣ ಅರವತ್ತೊಂದು ಸಾವಿರಕ್ಕೆ. ಅಣ್ಣ, ಉದ್ದೇಶ ಏನು ಅರವತ್ತೊಂದು ಸಾವಿರ ಕೊಟ್ಟಿದ್ದೀರಾ?
ಉದ್ದ ಪನ್ನ ಐತೆ, ಜಾತಿ ಚೆನ್ನಾಗೈತೆ, ಕೊಂಬೊಂದು ಮಾಡಿಲ್ಲ ಅಷ್ಟೇ ಇದಕ್ಕೆ. ನಾನು ಅವಾಗೆ ನಿಮ್ಗೆ ಹೇಳಿದೆ ಉದಾಹರಣೆಗೆ, ಕೊಂಬು ಮಾಡಿದ್ರೆ ಅಂದ ಬರೋದು ಅಂತ. ಹಂಗಾಗಿ ಇದಕ್ಕೆ ಇನ್ನೂ ಕೊಂಬು ಮಾಡಿಲ್ಲ. ಉದ್ದ ಪನ್ನವಾಗಿ ಗೆಣ್ಣು ಪಣ್ಣೆಲ್ಲ ಹೆಚ್ಚಾಗಿ ಚೆನ್ನಾಗಿದೆ.
ಅಣ್ಣ, ಯಾವರಿಗೆ ಊಟ ಐತೆ ಅಂತ ಏನಾದ್ರು ಗೊತ್ತಾ?
ಗೊತ್ತಿಲ್ಲ ಗೊತ್ತಿಲ್ಲ, ನಾವು ಅಷ್ಟೊಂದು ಹುಚ್ಚಿರಲ್ಲ.
ಗೊತ್ತಿಲ್ಲ
ದನ ತಗೋಬೇಕು ಮಾಡ್ಬೇಕಷ್ಟೇ. ಯಾವ ವರಿಗೆ ಹುಡ್ತು, ಯಾವ ವರಿ ಬ್ಲಡ್ಡು ಅದೆಲ್ಲ ಕಟ್ಕೊಂಡು ನಮ್ಗೆ ಏನಣ್ಣ.
ಅಣ್ಣ. ಒಬ್ಬರು ಕೂಟ ಮಾಡ್ಬೇಕಾರೆ ಯಾವ ಒಬ್ಬೊಬ್ಬರು ಬಸ್ತಿ ಹೋರಿ ಬೆಡ್ರೇನು, ಆಮೇಲೆ ಒಬ್ಬೊಬ್ಬರು ಕೃಷ್ಣ ಹೋರಿ ಬೆಡ್ರೇನು, ಒಬ್ಬೊಬ್ಬರು ಡಾಲಿ, ಒಬ್ಬೊಬ್ಬರು ಅರ್ಜುನ, ಅಭಿಮನ್ಯು, ಆ ಥರ ನಾನಾ ಥರ ಹೆಸರಿರ್ತಾವಲ್ಲ.
ಹಾಂ, ಅದು ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್ ಆಯ್ತದೆ. ಯಾಕೆಂದರೆ ಅದು ಪಾಯಿಂಟ್ ಆಯ್ತದೆ. ಯಾಕೆಂದರೆ ಒಂದು ನಾವು ಕೂಟ ಮಾಡಬೇಕಾದ್ರೆ ಒಂದು ಕರ ಚಿಕ್ಕದಾಗಿರ್ತದೆ, ಒಂದು ಕರ ದೊಡ್ಡದಾಗಿ ಚೆನ್ನಾಗಿ ತೋ ತೋಮಾಗಿರ್ತದೆ. ಆವಾಗ ಅದನ್ನ ಅದಕ್ಕೂ ಟ್ಯಾಲಿ ಮಾಡಿ ಒಬ್ಬೊಬ್ಬರು ಬುದ್ಧಿವಂತರು ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂತಂದರೆ ಜಾಸ್ತಿ ವೀಕ್ ಆಗಿರ್ತದಲ್ಲ, ಅದನ್ನು ಫುಡ್ ಕೊಟ್ಟು ರೆಡಿ ಮಾಡಿದ್ರೆ ಆ ಲೆವೆಲ್ಗೆ ಬರ್ತದ ಅನ್ನೋದಕ್ಕೆ ಬ್ಲಡ್ ಲೈನ್ನ ಕೇಳ್ತಾರೆ ಒಬ್ಬೊಬ್ರು.
ಬುದ್ಧಿವಂತ ಅಣ್ಣ. ಇದು
ಅದು ಅವನ ವಿಜಯ ಹತ್ರನೇ ತಂದಿದ್ದು,
ಆ ಚಕ್ರ ವಿಜಯ ಅಣ್ಣ.
ಕುಂಬ್ಳಾಪುರ ವಿಜಯ್.
ಹಾಂ
ಇಪ್ಪತ್ತೈದು ಸಾವಿರ ತಗೊಂಡಿದ್ದು.
ಅಣ್ಣ, ಈ ಮೈ ಮೇಲೆಲ್ಲ ಗುಳ್ಳೆ ಆಗೈತಲ್ಲ ಏನಕ್ಕೆ?
ಅಲರ್ಜಿ ಅಲರ್ಜಿ ಆಗೈತೆ, ಇಂಜೆಕ್ಷನ್.
ಅಲರ್ಜಿ ಅಣ್ಣ. ಏನಕ್ಕೆ ಆ ಥರ ಅದು ಅದನ್ನು
ತಿಂಡಿಲಿ ವ್ಯತ್ಯಾಸ ಆಯ್ತದೆ
ಅಥವಾ ವಾತಾವರಣಕ್ಕ?
ವಾತಾವರಣಕ್ಕೆ, ತಿಂಡಿಲಿ. ಹಂಗಾಗಿ ಒಂದು ಬೈ ಚಾನ್ಸ್ ತಿಂಡಿ ತಿನ್ನೋಕ್ಕೆ ಅಂತ ಇಂಜೆಕ್ಷನ್ ಅದು ಇದು ಹಾಕ್ಸ್ತಿರ್ತೀವಿ, ಅದಕ್ಕಾದರೂ ಅಲರ್ಜಿ ಆಯ್ತದೆ.
ಅದಕ್ಕಾದ್ರೂ ಅಲರ್ಜಿ ಅಣ್ಣ. ಒಂದೊಂದು ಸತಿ ಕೋಲ್ಡ್ ಮುರಿದ ತಕ್ಷಣ ಕಾಲು ಕುತ್ಕೊಂಡ್ಬಿಡ್ತಾವಲ್ಲ, ಏನಕ್ಕೆ?
ಆದರೂ ಮಾಹಿತಿ ನನಗೆ ಗೊತ್ತಿಲ್ಲ. ಏನಕ್ಕೆ ಅಂದರೆ ನನ್ನ ಯಾವತ್ತೂ ಇಂಥವ್ರಿಗೆ ಕೊಂಬು ಮಾಡಾದ್ಮೇಲೆ ಕಾಲು ಕೂತಿಲ್ಲ. ಒಂದೊಂದು ಥರ ಒಂದೊಂದು ಎತ್ತಿಗೆ ನರ ಎಫೆಕ್ಟ್ ಆಗ್ತವೆ ಅಂತ, ನರ ಎಫೆಕ್ಟ್ ಆಗ್ತವೆ, ಹಂಗಾಗಿ ಕಾಲು ಕಾಲು ಕೂತ್ಕೋತವೆ ಅಂತ ಎಲ್ಲರೂ ಹೇಳ್ತಾರೆ.
ನರ ಎಫೆಕ್ಟು
ನನ್ನ ಹತ್ರ ಯಾವತ್ತೂ ಆಗಿಲ್ಲ.
ಅಣ್ಣ. ಇಷ್ಟು ಮಾತಾಡೋಕೆ ಅವಕಾಶ ಮಾಡೋದು ಧನ್ಯವಾದಗಳು.
Thanks.